ನೋವಾಗುತ್ತೆ ಏನು ಹೇಳಂಗೆ ಗಾಜನೂರು ಊರೇ ಅಂಥದ್ದು ಊರು ಯಾಕಂದ್ರೆ ಇಲ್ಲಿ ಬಂದಾಗೆಲ್ಲ ನಮ್ಮ ಜೊತೆಲಿ ನಾವು ಚಿಕ್ಕ ವಯಸ್ಸಿಂದ ಬರ್ತಾ ಇದ್ವು ಅವಾಗ ನಾ ನಮ್ಮ ಅತ್ತೆಯವರು ನಾಗತ್ತೆ ಆಮೇಲೆ ಅವ್ವ ಇಬ್ರು ಬರೋರು ಬರೋರು ನಾವೆಲ್ಲ ಮೆಡ್ರಾಸ್ ಎದ್ದಿದ್ರು ಜೊತೆಲಿ ಇಲ್ಲಿಗೆ ಬಂದು ನಮ್ಮ ಜೊತೆಲಿ ಹಾಲಿಡೇ ಸ್ಪೆಂಡ್ ಮಾಡಿ ತಿರ್ಗಾ ವಾಪಸ್ಸು ಅವ್ರು ನಮ್ಮ ಜೊತೆಲೆ ಬರೋರು ಅಪ್ಪ ಹೇಳೋರು ಅಲ್ಲಿ ಹೋಗಬೇಕು ಅವರು ಹಾಲಿಡೇ ಮುಗೀತಿದ್ದಂಗೆ ಜೊತೆಲಿ ಬಂದ್ಬಿಡ್ಬೇಕು ಅಂದರೆ ಅಪ್ಪಾಜಿಗೆ ಇಬ್ಬರು ಇರಬೇಕು ಯಾರು ಅವ್ವ ಮತ್ತು ಅತ್ತೆ ಯಾವಾಗಲೂ ಅಲ್ಲಿರಬೇಕು ಅಷ್ಟೊಂದು ಪ್ರೀತಿ ಅವ್ರು ಕಂಡ್ರೆ ನಮಗೂ ಅದೇ ನಾನು ಯಾವಾಗಲೂ ಹೇಳ್ತಾಯಿದ್ದೀನಿ ನನಗೆ ಮ ತಾಯ್ದಿರೋ ಒಬ್ಬರೇ ಅಲ್ಲ ಸಿಕ್ಕಾಪಟ್ಟೆ ತಾಯ್ದಿರಿದ್ರೆ ಒಂದು ನನ್ನ ಸ್ವಂತ ಅಮ್ಮ ಆದರೆ ಜೊತೆಲಿ ನಾಗತ್ತೆ ಇನ್ನೊಂದು ತಾಯಿ ಥರ ಆಮೇಲೆ ಅವ್ವ ಇನ್ನೊಂದು ತಾಯಿ ಥರ ಆಮೇಲೆ ಗೀತಾ ಅಂತ ಒಬ್ಬರಿದ್ದಾರೆ ನಮ್ಮ ಇನ್ನು ಇನ್ನೊಬ್ಬರು ಅತ್ತೆ ಮಗಳು ಅವರು ಅಷ್ಟೇ ನನಗೆ ದೊಡ್ಡವರು ಅವರು ಅಷ್ಟೇ ನನಗೆ ನಮಗೆ ತಾಯ್ತಾರೆ ತರ ಯಾಕಂದ್ರೆ ಯಾವಾಗಲೂ ನನಗೆ ಟ್ಯೂಷನ್ಗೆ ಹೋಗ್ಬೇಕು ಸೊ ಅದಕ್ಕೆ ಹೇಳ್ತಿರ್ತೀವಿ ಯಾವಾಗಲೂ ನನಗೆ ತುಂಬ ಜನ ಯಾ ಯಾವಾಗಲೂ ಅಷ್ಟೇ ಆಮೇಲೆ ಅವರು ಕಾಲೇಜ್ಗೆ ಹೋಗ್ಬೇಕಾದ್ರೆ ದುಡ್ಡು ಕೇಳಕ್ಕೆ ಬಂದರೆ ಕೀ ಕೊಟ್ಬಿಡೋರು ಏನು ನೀ ಕೇಳಬೇಕಂತ ತಗೋ ಅಂತ ಇಲ್ಲ ಮಾ ಇಲ್ಲ ತಂಗಲ್ಲ ಆಗಲ್ಲ ನೀವೇ ಕೊಡಬೇಕು ಅಷ್ಟನ್ನೇ ಅದರಿಂದ ಅಮ್ಮ ಅಪ್ಪಾಜಿ ಇಬ್ಬರು ನಿಮ್ಮ ಅದು ಜವಾಬ್ದಾರಿ ವಹಿಸಿರ್ಬೇಕಾದ್ರೆ ನಾನು ತಗೊಳ್ಳೋದಲ್ಲ ಅದು ಅವ್ರಿಗೇನಂದರೆ ಅಪ್ಪಾಜಿ ಅಲ್ವಾ ಅಪ್ಪಾಜಿ ಮಗ ಅಲ್ವಾ ಅಂತ ಇಲ್ಲ ಆ ಥರ ಇಲ್ಲ ಯಾವಲ್ಲ ಅವರು ಹೆಂಗೆ ಹೇಳ್ತಾರ ಯಾಕೆ ನಾವು ಅಪ್ಪಾಜಿ ಮಕ್ಕಳಿಂದ ನಮ್ಗೆ ಗುಣ ಯಾವಾಗಲೂ ಅಷ್ಟೇ ಅಂದರೆ ಮರ್ಯಾದೆ ಆಗಲಿ ವಿಷಯದಲ್ಲಾಗ್ಲಿ ಆಮೇಲೆ ಹಾಂ ಸ್ವಲ್ಪ ಜನ ಆ್ಯಕ್ಚುಲಿ ಲಾ ಲಾಸ್ಟ್ ಒಂದು ಟೂ ವೀಕ್ಸಿಂದ ಲಕ್ಕಿಗೆ ಫೋನ್ ಮಾಡ್ತಾರೆ ಲಕ್ಷ್ಮಣ್ಗೆ ಥರ ಬರಬೇಕು ಲಕ್ಕಿ ಬರ್ತೀನಿ ಆಮೇಲೆ ನೆನ ಇರಲಿಲ್ಲ ಗೋವಾಗ ಹೊಂಟೋಗಿದೆ ಗೋವಾಗ ಹೋಗಿ ತಕ್ಷಣ ಲ್ಯಾಂಡ್ ಆಗಿಮ್ಮ ಆಮೇಲೆ ನ್ಯೂಸ್ ಬಂತ ಆಮೇಲೆ ಇಮಿಡಿಯೇಟಾಗಿ ಕ್ಯಾನ್ಸಲ್ ಮಾಡ್ಕೊಂಡ್ಬಂದ್ಬಿಟ್ಟು ಏನಂದರೆ ನಮಗೆ ಅದೇ ಒಂದು ಬೇಜಾರ್ ಏನಂದರೆ ಅಪ್ಪಾಜಿ ಫ್ಯಾಮಿಲಿ ಇದ್ದವ್ರು ಅವ್ರಿ ಅವರು ಎಲ್ಲದೂ ನೋಡ್ಬಿಟ್ರು ಆಮೇಲೆ ನೋಡಿ ಕೊನೆವರೆಗೂ ಅವ್ರಿಗೆ ಉಪ್ಪು ಹೋಗಿದ್ದ ವಿಷಯ ಗೊತ್ತಿಲ್ಲ ಅವ್ರ ಮಗ ಭರತ್ ಅವರೋದ್ರು ಅವ್ರಿಗೂ ವಿಷಯ ಗೊತ್ತಿಲ್ಲ ನೋಡಿ ಎಷ್ಟು ಏನು ನೆನ್ಸ್ಕೊಂಡ್ರೆ ಒಂಥರ ಕಷ್ಟ ಆಗುತ್ತೆ ತುಂಬಾ ಏನು ಅದ್ರ ಬಗ್ಗೆ ಮಾತು ನೀವು ಅವತ್ತು ನೋಡಿರ್ಬೋದು ವೀಡಿಯೋ ಒಂದು ವೇದ ಪಿಕ್ಚರ್ದು ಇದು ನೋಡಿದಾಗ ಅವರ ಅದೇ ಆ ಮಾತುಗಳೇ ಸಾಕು ಇನ್ನೇನು ನಮ್ಮ ಜೀವನದಲ್ಲಿ ನಮ್ಗೇನು ಅವರು ಅವರು ಬಾಯಲ್ಲ ಅಯ್ಯೋ ಅಪ್ಪಾಜಿ ಥರ ಕಾಣ್ತಿದೆ ಕಂದ ಅಂತ ಹೇಳ್ಬಿಟ್ಟು ಸಾಕು ಅಷ್ಟೇ ನನಗೆ ತುಂಬ ನೋಡ್ತಾರೆ ಅಪ್ಪು ಪಿಚ್ಚರ್ನ ನನ್ನ ಪಿಚ್ಚರ್ನ ಅದೇ ಹೇಳ್ತಾರೆ ಅಪ್ಪು ಐವತ್ತನೇ ವರ್ಷ ಹುಟ್ಟಿದ ಬಗ್ಗೆ ಹೇಳ್ತಿದ್ರು ಬಾಕಂದ ನೀನು ಐವತ್ತನೇ ವರ್ಷ ದೇ ಅದೇ ಭೂಮಿಗೆ ಬಂದ ಭಗವಂತ ಅಂತ ಹೇಳ್ತಿದ್ರು ಸೊ ಎಲ್ಲರೂ ಕಷ್ಟ ಎಲ್ರೂ ಕಂಡ್ರೂ ಪ್ರೀತಿ ಅದು ಒಬ್ಬರು ಇಬ್ರು ಅಂತಲ್ಲ ಎಲ್ಲ ಮಕ್ಳಿಗೂ ಪ್ರೀತಿ ಅದೇ ರೀತಿ ಎಲ್ಲ ಮಕ್ಕಳಿಗು ನಾಗತೆ ಕಂಡ್ರೆ ಒಂದು ವಿಶೇಷವಾದ ಪ್ರೀತಿ ಅವರು ಇವಾಗ ಇನ್ನೊಂದು ಐತಿ ಇನ್ನೊಂದು ಲೆವೆನ್ ತರ್ಟಿ ಟ್ವೆಲ್ ಓ ಕ್ಲಾಕ್ ಆಗುತ್ತೆ ಎಲ್ಲ ನಿಮ್ಮೆಲ್ಲ ಒಂದು ಎಲ್ಲಿ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ ಇನ್ನೊಬ್ಬ ಮಗ ಇದ್ದಾನೆ ಅವನು ಮೋಸ್ಟ್ ಇವಾಗ ಆನ್ ದಿ ವೇ ಇದೇ ಬರ್ತಾರೆ ಥ್ಯಾಂಕ್ ಯು